ಅಡುಗೆಯ ರುಚಿ, ಘಮ ಹೆಚ್ಚಿಸುವ ಒಗ್ಗರಣೆಗೆ ಅತ್ಯವಶ್ಯಕವಾದ ಕರಿಬೇವಿನ ಎಲೆಗಳ ಬಗ್ಗೆ ನೀವರಿಯದ ಆರೋಗ್ಯ ಪ್ರಯೋಜನಗಳ ಮಾಹಿತಿ ಇಲ್ಲಿದೆ ನೋಡಿ.
ಕರಿಬೇವಿನ ಎಲೆಗಳ ಅಚ್ಚರಿ ಆರೋಗ್ಯ ಪ್ರಯೋಜನಗಳು. ಕರಿಬೇವು ನಮ್ಮ ಆಹಾರಗಳಿಗೆ ಮತ್ತಷ್ಟು ರುಚಿ ನೀಡುವುದಲ್ಲದೆ ನಮ್ಮ ಆರೋಗ್ಯಕ್ಕೂ ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತೆ. ಅವುಗಳಲ್ಲಿರುವ ವಿವಿಧ ರೀತಿಯ ಜೀವಸತ್ವಗಳು, ಖನಿಜಗಳು ಮತ್ತು ಉತ್ಕರ್ಷಣ ನಿರೋಧಕಗಳು ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಮಾತ್ರವಲ್ಲ, ಈ ಎಲೆಗಳು ನಮ್ಮ ದೇಹಕ್ಕೆ ಅಗತ್ಯವಿರುವ ಪೋಷಕಾಂಶಗಳನ್ನ ಕೂಡ ಒದಗಿಸುತ್ತೆ. ಹಾಗಾದ್ರೆ ಕರಿಬೇವಿನ ಎಲೆಗಳ ಸೇವನೆಯಿಂದ ಯಾವ ರೀತಿಯ ಆರೋಗ್ಯ ಪ್ರಯೋಜನಗಳು ಸಿಗತ್ತೆ, ಯಾವ ಸಮಸ್ಯೆ ಇರುವವರಿಗೆ ಇದು ಒಳ್ಳೆಯದು ಎಂಬುದನ್ನ ತಿಳಿದುಕೊಳ್ಳೋಣ. ಕರಿಬೇವು ಅನ್ನೋದು ನಮ್ಮ ಅಡುಗೆಗೆ ಮಾತ್ರವಲ್ಲದೆ ಆರೋಗ್ಯಕ್ಕೆ ಸಹ ಅಮೂಲ್ಯವಾದ ಸಹಾಯಕವಾಗಿರುವ ಒಂದು ನೈಸರ್ಗಿಕ ಸಸ್ಯ. ಅದರ ಎಲೆಗಳು ಹಸಿರು ಮತ್ತು ಸುಗಂಧದಿಂದ ತುಂಬಿರುವುದರಿಂದ ತುಂಬಾ ಜನಪ್ರಿಯ. ಆದರೆ ಕರಿಬೇವಿನ ಎಲೆಗಳಲ್ಲಿ ಅಡುಗೆಗೆ ಬೇಕಾದಷ್ಟು ಮಾತ್ರವಲ್ಲದೆ ನಮ್ಮ ದೇಹಕ್ಕೆ ಬೇಕಾದ ಅನೇಕ ಆರೋಗ್ಯಕಾರಿ ಗುಣಗಳಿವೆ. ಈ ಎಲೆಗಳಲ್ಲಿ ವಿವಿಧ ಜೈವಿಕ ಪೋಷಕಾಂಶಗಳು, ಖನಿಜಗಳು, ಉತ್ಕರ್ಷಣ ನಿರೋಧಕಗಳು ಇವೆ. ಅವುಗಳು ದೇಹದ ಹಲವು ಸಮಸ್ಯೆಗಳನ್ನ ಪರಿಹರಿಸಿ ಆರೋಗ್ಯವನ್ನ ಕಾಪಾಡ್ತವೆ. ಕರಿಬೇವಿನ ಎಲೆಗಳಲ್ಲಿ vitamin A, B, C, E, K ಮತ್ತು ಕಬ್ಬಿಣ, ಕ್ಯಾಲ್ಸಿಯಂ ಸೇರಿದ ಹಾಗೆ ನಾನಾ ಅಗತ್ಯ ಖನಿಜಗಳಿದ್ದು ದೇಹದ ಪೋಷಣೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತೆ. ಇದರಿಂದ ದೇಹದ ವಿವಿಧ ಅಂಗಾಂಗಗಳು ಚೆನ್ನಾಗಿ ಕಾರ್ಯನಿರ್ವಹಿಸುತ್ತೆ. ವಯಸ್ಸು ಹೆಚ್ಚಾದವರು, ದೇಹದ ಕ್ಷಮತೆಯ ಕುಸಿತ ಮತ್ತು ರೋಗಗಳಿಗೆ ಬಾಧಿತರಾದವರು ಈ ಎಲೆಗಳನ್ನ ಆಹಾರದಲ್ಲಿ ಸೇರಿಸಿಕೊಂಡ್ರೆ ಆರೋಗ್ಯದಲ್ಲಿ ಸ್ಪಷ್ಟ ಸುಧಾರಣೆ ಕಂಡುಬರುತ್ತೆ. ಕರಿಬೇವಿನ ಎಲೆಯ ಪ್ರಯೋಜನ. ಹೃದಯದ ಆರೋಗ್ಯ. ಕರಿಬೇವಿನ ಎಲೆಗಳು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುವುದಕ್ಕೆ ಸಹಾಯ ಮಾಡುತ್ತೆ. ಇದು ಹೃದಯವನ್ನ ಆರೋಗ್ಯವಾಗಿಡುವುದಕ್ಕೆ ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯದಲ್ಲಿ ಕರಿಬೇವಿನ ಎಲೆಗಳು ಪ್ರಮುಖ ಪಾತ್ರ ವಹಿಸುತ್ತೆ. ಅವುಗಳು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡ್ತವೆ. ಕೊಲೆಸ್ಟ್ರಾಲ್ ಮಟ್ಟ ನಿಯಂತ್ರಿತವಾಗಿದ್ರೆ ಹೃದಯ ಸಂಬಂಧಿತ ಕಾಯಿಲೆಗಳ ಸಂಭವ ಕಡಿಮೆಯಾಗತ್ತೆ. ಹೃದಯದ ರಕ್ತನಾಳಗಳಲ್ಲಿ ರಕ್ತ ಹರಿವು ಸುಧಾರಿತವಾಗುವುದು. ಹೃದಯಕ್ಕೆ ಸರಿಯಾದ ರಕ್ತ ಒದಗಿಸುವಿಕೆ ಸುಗಮವಾಗುವುದು. ಇವು ಈ ಎಲೆಗಳ ಸೇವನೆಯ ಪರಿಣಾಮ. ಹೀಗಾಗಿ ಹೃದಯ ಸಂಬಂಧಿತ ಸಮಸ್ಯೆಗಳಿಂದ ದೂರವಿರಲು ಕರಿಬೇವಿನ ಎಲೆಗಳನ್ನ ನಿಯಮಿತವಾಗಿ ಸೇವಿಸುವುದನ್ನ ಶಿಫಾರಸು ಮಾಡಲಾಗುತ್ತೆ. ಜೀರ್ಣಕ್ರಿಯೆಗೆ ಒಳ್ಳೆಯದು. ಈ ಎಲೆಗಳಲ್ಲಿರುವ ಫೈಬರ್ ಅಂಶ ಜೀರ್ಣಾಂಗ ವ್ಯವಸ್ಥೆಯನ್ನ ಬಲಪಡಿಸುವುದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಕರುಳಿನ ಆರೋಗ್ಯವನ್ನ ರಕ್ಷಿಸುವುದಲ್ಲದೆ ಕಚ್ಚಾ ಆಹಾರದ ಜೀರ್ಣಕ್ರಿಯೆಗೂ ಬೆಂಬಲಿಸುತ್ತೆ. ಜೀರ್ಣಕ್ರಿಯೆಗೆ ಸಹಕಾರಿ ಎಂಬುದು ಈ ಎಲೆಗಳ ವಿಶೇಷ ಗುಣ. ಕರಿಬೇವಿನ ಎಲೆಗಳಲ್ಲಿ ಫೈಬರ್ ಉತ್ತಮ ಪ್ರಮಾಣದಲ್ಲಿ ದೊರೆಯುತ್ತೆ.
ಇದರಿಂದ ಹೊಟ್ಟೆಯಲ್ಲಿ ಆಹಾರವನ್ನ ಜೀರ್ಣಿಸುವ ಶಕ್ತಿ ಹೆಚ್ಚುತ್ತೆ. ಜೀರ್ಣಾಂಗ ವ್ಯವಸ್ಥೆ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ರೆ ಆಹಾರದಲ್ಲಿ ಲಭ್ಯವಿರುವ ಪೋಷಕಾಂಶಗಳು ದೇಹದಲ್ಲಿ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಬಹುದು. ಇದರಿಂದ ಮಲಬದ್ಧತೆ ಅಥವಾ ಜಠರ ಸಂಬಂಧಿ ಸಮಸ್ಯೆಗಳು ಕಡಿಮೆಯಾಗುತ್ತೆ. ಜೀರ್ಣಕ್ರಿಯೆಯ ಸಮತೋಲನವು ಒಟ್ಟು ದೇಹ ಆರೋಗ್ಯಕ್ಕೆ ಬಹು ಮೌಲ್ಯವಾಗಿದೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಕರಿಬೇವಿನ ಎಲೆಗಳಲ್ಲಿರುವ ಉತ್ಕರ್ಷಣ ನಿರೋಧಕಗಳು ದೇಹಕ್ಕೆ ರಕ್ಷಣೆ ನೀಡುತ್ತವೆ ಮತ್ತು ರೋಗಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಕರಿಬೇವಿನ ಎಲೆಗಳಲ್ಲಿರುವ ಉತ್ಕರ್ಷಣ ನಿರೋಧಕಗಳು ದೇಹದ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುತ್ತೆ. ಇವು ಕೀಟಾಣುಗಳು, ವೈರಸ್ಗಳು ಹಾಗೂ ಅನೇಕ ರೋಗಕಾರಕಗಳನ್ನು ದೇಹದಿಂದ ದೂರವಿಡುವುದಕ್ಕೆ ಸಹಾಯ ಮಾಡುತ್ತೆ. ಇಂತಹ ನೈಸರ್ಗಿಕ ರೋಗ ನಿರೋಧಕ ಶಕ್ತಿ ವರ್ಧಕಗಳನ್ನು ಆಹಾರದಲ್ಲಿ ಸೇರಿಸುವುದು ಅತ್ಯಂತ ಮುಖ್ಯ. ಕರಿಬೇವಿನ ಎಲೆ ಸೇವನೆಯಿಂದ ಸಾಮಾನ್ಯ ಜ್ವರ, ಶ್ವಾಸಕೋಶದ ಸೋಂಕು ಮುಂತಾದ ಸಮಸ್ಯೆಗಳನ್ನು ಎದುರಿಸಲು ದೇಹ ಬಲವಾಗುತ್ತೆ. ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ವಿಟಮಿನ್ ಎ ಇಂದ ಸಮೃದ್ಧವಾಗಿರುವ ಕರಿಬೇವಿನ ಎಲೆಗಳು ಕಣ್ಣುಗಳಿಗೆ ಪ್ರಯೋಜನಕಾರಿ. ಅವುಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ದೃಷ್ಟಿ ಸುಧಾರಿಸುತ್ತೆ. ಕಣ್ಣಿನ ಆರೋಗ್ಯವನ್ನು ಕಾಯುವಲ್ಲಿ ಕರಿಬೇವಿನ ಎಲೆಗಳು ಸಹಕಾರಿಯಾಗಿದೆ. ಈ ಎಲೆಗಳು ವಿಟಮಿನ್ ಎ, ಬೀಟಾ ಕ್ಯಾರೋಟಿನ್ನಿಂದ ಸಮೃದ್ಧವಾಗಿದ್ದು ಕಣ್ಣುಗಳ ಬೆಳಕು ಮತ್ತು ದೃಷ್ಟಿ ಸಾಮರ್ಥ್ಯವನ್ನು ಹೆಚ್ಚಿಸುವುದಕ್ಕೆ ಸಹಾಯ ಮಾಡುತ್ತೆ. ವಯಸ್ಸಾದವರಲ್ಲಿ ದೃಷ್ಟಿ ಕುಸಿತ ತಡೆಯಲು ಹಾಗೂ ಮಕ್ಕಳ ದೃಷ್ಟಿ ಬೆಳವಣಿಗೆಯಲ್ಲಿಯೂ ಕರಿಬೇವಿನ ಎಲೆಗಳು ಬಹಳ ಉಪಯುಕ್ತ. ಈ ಕಾರಣಕ್ಕಾಗಿ ನಿತ್ಯ ಜೀವನದಲ್ಲಿ ಎಲೆಗಳ ಸೇವನೆ ಕಣ್ಣುಗಳ ರಕ್ಷಣೆಗೆ ಉತ್ತಮ ಮಾರ್ಗ. ರಕ್ತಹೀನತೆ ಸಮಸ್ಯೆಗೆ ಮುಕ್ತಿ ನೀಡುತ್ತೆ. ಎಲೆಗಳು ಕಬ್ಬಿಣ ಮತ್ತು ಫೋಲಿಕ್ ಆಮ್ಲವನ್ನ ಹೊಂದಿರುತ್ತೆ. ಇದು ರಕ್ತದಲ್ಲಿನ ಹಿಮೋಗ್ಲೋಬಿನ್ ಮಟ್ಟವನ್ನ ಸುಧಾರಿಸೋದಕ್ಕೆ ಸಹಾಯ ಮಾಡುತ್ತೆ. ರಕ್ತಹೀನತೆ ಸಮಸ್ಯೆಯಿಂದ ಮುಕ್ತಿ ನೀಡುತ್ತೆ. ರಕ್ತಹೀನತೆ ಅಥವಾ ಅನಿಮಿಯಾ ಸಮಸ್ಯೆಯಿಂದ ಬಳಲುವವರಿಗೆ ಕರಿಬೇವಿನ ಎಲೆಗಳು ತುಂಬಾನೇ ಉತ್ತಮ. ಈ ಎಲೆಗಳಲ್ಲಿ ಅಧಿಕ ಕಬ್ಬಿಣ ಪ್ರಮಾಣ ಇರೋದ್ರಿಂದ ದೇಹದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಹೆಚ್ಚುವಲ್ಲಿ ಸಹಾಯ ಮಾಡುತ್ತೆ. ಹಿಮೋಗ್ಲೋಬಿನ್ ಹೆಚ್ಚಾದ್ರೆ ದೇಹದ ಶಕ್ತಿಯ ಮಟ್ಟ ಹೆಚ್ಚುತ್ತೆ ಮತ್ತು ದೇಹದ ಕೋಶಗಳಿಗೆ ತೀವ್ರವಾದ ಆಮ್ಲಜನಕ ಸರಬರಾಜು ಸಾಧ್ಯವಾಗುತ್ತೆ. ಹಾಗಾಗಿ ರಕ್ತಹೀನತೆ ಸಮಸ್ಯೆಯಿಂದ ಬಳಲುವವರಿಗೆ ಕರಿಬೇವಿನ ಎಲೆಗಳ ಸೇವನೆ ಆರೋಗ್ಯಕ್ಕೆ ಬಹು ಮೌಲ್ಯವಾಗಿರುತ್ತೆ. ಶ್ವಾಸಕೋಶದ ಆರೋಗ್ಯಕ್ಕೆ ಉತ್ತಮ. ಕರಿಬೇವು ಉರಿಯೂತದ ಗುಣಗಳನ್ನು ಹೊಂದಿದ್ದು ಅದು ಉಸಿರಾಟದ ವ್ಯವಸ್ಥೆಯನ್ನ ಬಲಪಡಿಸುತ್ತೆ, ಉಸಿರಾಟದ ಸಮಸ್ಯೆಗಳನ್ನ ಕಡಿಮೆ ಮಾಡುತ್ತೆ. ಇದರಿಂದ ಶ್ವಾಸಕೋಶದ ಆರೋಗ್ಯ ಚೆನ್ನಾಗಿರುತ್ತೆ. ಶ್ವಾಸಕೋಶದ ಆರೋಗ್ಯದಲ್ಲಿ ಕರಿಬೇವಿನ ಎಲೆಗಳು ಒಂದು ಅತ್ಯುತ್ತಮ ನೆರವು. ಅವು ಉರಿಯೂತದ ಗುಣಗಳನ್ನ ಹೊಂದಿರೋದ್ರಿಂದ ಉಸಿರಾಟದ ಸಮಸ್ಯೆಗಳನ್ನ ಕಡಿಮೆ ಮಾಡೋದಕ್ಕೆ ಸಹಕಾರಿ. ಜ್ವರ, ಶೀತ ಮುಂತಾದ ಸಮಸ್ಯೆಗಳಿಂದ ಉಸಿರಾಟದ ವ್ಯವಸ್ಥೆಯನ್ನ ರಕ್ಷಿಸುವಲ್ಲಿ ಸಹಾಯ ಮಾಡುತ್ತೆ. ತೂಕ ಇಳಿಕೆಗೆ ಸಹಕಾರಿ. ಕರಿಬೇವು ಕಡಿಮೆ ಕ್ಯಾಲರಿಗಳನ್ನ ಹೊಂದಿದ್ದು ತೂಕ ಇಳಿಸಿಕೊಳ್ಳಲು ಬಯಸುವವರ ಆಹಾರದಲ್ಲಿ ಇದನ್ನ ಸೇವನೆ ಮಾಡಬೇಕು. ತೂಕ ಇಳಿಸುವ ಪ್ರಯತ್ನದಲ್ಲಿ ಕರಿಬೇವು ಸಹಕಾರಿ. ಇದರಲ್ಲಿ ಕಡಿಮೆ ಕ್ಯಾಲರಿಗಳಿರುವುದು ಮತ್ತು ಹೆಚ್ಚಿನ ಫೈಬರ್ಗಳಿವೆ.
ಫೈಬರ್ ದೇಹದಲ್ಲಿ ಹೊಟ್ಟೆ ತುಂಬಿದ ಅನುಭವ ನೀಡುತ್ತೆ. ಇದರಿಂದ ಹೆಚ್ಚಿನ ಆಹಾರ ಸೇವನೆ ತಡೆಯಲಾಗುತ್ತೆ ಮತ್ತು ದೀರ್ಘಕಾಲ ಹೊಟ್ಟೆ ತುಂಬಿದ ತೃಪ್ತಿಯ ಭಾವನೆ ಉಳಿಯುತ್ತೆ. ಹಾಗಾಗಿ ತೂಕ ಇಳಿಸುವ ಬಯಕೆಯವರು ಕರಿಬೇವಿನ ಎಲೆಗಳನ್ನ ಆಹಾರದಲ್ಲಿ ಸೇರಿಸಿಕೊಂಡ್ರೆ ದೇಹದ ತೂಕ ನಿಯಂತ್ರಣದಲ್ಲಿ ಇಡಬಹುದು. ಕೂದಲಿನ ಆರೋಗ್ಯಕ್ಕೆ ಉತ್ತಮ. ಕರಿಬೇವು ಬೀಟಾ ಕ್ಯಾರಟಿನ್ ಪ್ರೋಟೀನ್ಗಳು ಉತ್ಕರ್ಷಣ ನಿರೋಧಕಗಳಿಂದ ಸಮೃದ್ಧವಾಗಿದ್ದು, ಎಲೆಗಳು ಕೂದಲನ್ನ ಬಲವಾಗಿ ಮತ್ತು ಆರೋಗ್ಯಕರವಾಗಿ ಇಡತ್ತೆ. ಕರಿಬೇವಿನ ಎಲೆಗಳಲ್ಲಿ ಇರುವ ಬೀಟಾ ಕ್ಯಾರಟಿನ್ ಪ್ರೋಟೀನ್ ಉತ್ಕರ್ಷಣ ನಿರೋಧಕಗಳು ಕೂದಲಿನ ಆರೋಗ್ಯವನ್ನ ಸುಧಾರಿಸುವಲ್ಲಿ ಬಹಳ ಪರಿಣಾಮಕಾರಿ. ಎಲೆಗಳ ಸೇವನೆ ಕೂದಲು ಒಣಗದೆ, ಕಪ್ಪು ತೆಳುವಾಗದೆ ಆರೋಗ್ಯವಾಗಿರಲು, ಬಲವಾಗಲು ಸಹಾಯ ಮಾಡುತ್ತೆ. ಕೂದಲು ಬಲವಾಗಿದ್ರೆ ಅದು ಒಟ್ಟು ವ್ಯಕ್ತಿತ್ವದ ಮೆಚ್ಚುಗೆಯನ್ನ ಹೆಚ್ಚಿಸುತ್ತೆ. ಚರ್ಮಕ್ಕೆ ಹೊಳಪನ್ನ ನೀಡುತ್ತೆ. ಕರಿಬೇವಿನ ಎಲೆಗಳಲ್ಲಿರುವ ಉತ್ಕರ್ಷಣ ನಿರೋಧಕಗಳು ಚರ್ಮಕ್ಕೆ ಹೊಸ ಹೊಳಪನ್ನ ನೀಡುತ್ತೆ. ಅವು ಸುಕ್ಕುಗಳು, ಮೊಡವೆಗಳಂತಹ ಸಮಸ್ಯೆಗಳನ್ನ ಕಡಿಮೆ ಮಾಡುತ್ತೆ. ಚರ್ಮದ ಆರೋಗ್ಯಕ್ಕೂ ಕರಿಬೇವಿನ ಎಲೆಗಳು ಅತ್ಯುತ್ತಮ. ಇವುಗಳಲ್ಲಿರುವ ಉತ್ಕರ್ಷಣ ನಿರೋಧಕಗಳು ಚರ್ಮದ ವಯಸ್ಸಾಗುವಿಕೆ ಲಕ್ಷಣವನ್ನ ತಡ ಮಾಡುತ್ತೆ. ಹಾನಿಕಾರಕ ರೇಡಿಯೇಷನ್ ಮತ್ತು ಮಾಲಿನ್ಯದಿಂದ ಚರ್ಮವನ್ನ ರಕ್ಷಿಸಿ ಹೊಳೆಯುವಂತೆ ಮಾಡುತ್ತೆ. ಮೊಡವೆ, ಸುಕ್ಕು, ಡ್ರೈನೆಸ್ ಇವುಗಳ ಪ್ರಮಾಣವನ್ನ ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತೆ. ಚರ್ಮದ ಗ್ಲೋ ಮತ್ತು ಸಾಫ್ಟ್ನೆಸ್ ಹೆಚ್ಚಿಸಲು ನಿತ್ಯ ಕರಿಬೇವಿನ ಎಲೆ ಸೇವನೆ ಉಪಯುಕ್ತ. ಒಟ್ಟಿನಲ್ಲಿ ಕರಿಬೇವಿನ ಎಲೆಗಳು ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಯನ್ನ ನಿವಾರಿಸುವಲ್ಲಿ ಸಹಾಯಕವಾಗಿರುವುದು ನಿಜ. ಅದಕ್ಕೆಲ್ಲ ಬದಲಿ ಔಷಧಗಳ ಬದಲು ಈ ನೈಸರ್ಗಿಕ ಸಸ್ಯದ ಸೇವನೆ ಆರೋಗ್ಯಕ್ಕಾಗಿ ನಿಜವಾದ ವರದಾನ. ಬಲವಾದ ಆರೋಗ್ಯ ಮತ್ತು ಸುಂದರ ಚರ್ಮ, ಕೂದಲು, ದೇಹಕ್ಕಾಗಿ ಕರಿಬೇವಿನ ಎಲೆಗಳನ್ನ ನಿಯಮಿತವಾಗಿ ಸೇವಿಸುವುದು ನಮ್ಮ ಜೀವನ ಶೈಲಿಯಲ್ಲಿ ಒಂದು ಅದ್ಭುತ ಬದಲಾವಣೆ ತರಲಿದೆ. Sanjana Valtaje, desk bureau, Zee Kannada news.